Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿದ್ದೀನಿ. ಸೊ ಇವತ್ತಿನ ವೀಡಿಯೋ ಬಂದು ನಾನು ಮೈಸೂರು ಹೋಗ್ತಾ ಇದ್ದೀನಿ. ಪ್ರೀತಿ ರಮಣ ಇವತ್ತು ಬೆಂಗಳೂರಿಗೆ ಹೋಗ್ತಾರೆ. ನಾನು ಇವತ್ತು ಅಲ್ಲೇ ಉಳ್ಕೊಂಡು ಇವತ್ತು ನಾಳೆ ನನ್ನ ಫ್ರೆಂಡ್ ಮದುವೆ. ಸೊ ಅದನ್ನು ಮುಗಿಸ್ಕೊಂಡು ನಾನು ಬೆಂಗಳೂರಿಗೆ ವಾಪಸ್ ಹೋಗ್ತೀನಿ ನಾಳೆ. ಸೊ ಇವತ್ತು ನಾಳೆದು ವ್ಲಾಗ್ ಮಾಡ್ತಾಯಿದ್ದೀನಿ ನನ್ನ ಫ್ರೆಂಡ್ ಮದುವೆದು. ಆ್ಯಂಡ್ ಇವತ್ತು ನಂದು ಎಷ್ಟೊಂದು ಫ್ರೆಂಡ್ಸ್ ಸಿಗ್ತಾ ಇದ್ದಾರೆ. ಲೈಕ್ ಎಷ್ಟೋ ವರ್ಷ ಮೀಟೇ ಮಾಡಿಲ್ಲ ಅವ್ರನ್ನ, ಅವರೆಲ್ಲ ಸಿಗ್ತಾ ಇದ್ದಾರೆ. ಸೊ ಖುಷಿ ಆಗ್ತಾ ಇದೆ, ಒಂದು ಸ್ವಲ್ಪ ಎಕ್ಸೈಟೆಡ್ ಆಗಿದ್ದೀನಿ ಹಳೆ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋಕ್ಕೆ. ಸೊ ಹೊರಡ್ಬೇಕೀಗ. ಅಪ್ಪನೇ ಡ್ರೈವಿಂಗ್ ಮಾಡ್ಕೊಂಬರ್ತಾ ಇದ್ದಾರೆ, ಡ್ರೈವರ್ ಸಿಗಲಿಲ್ಲ. ಸೊ ಇವಾಗ ಹೊರಡಬೇಕು. ಕಾಯ್ತಾ ಇದ್ದಾರೆ, ತುದಿಗಾಲಲ್ಲಿ ನಿಂತಿದ್ದಾರೆ ನಮ್ಮಪ್ಪ. ಇನ್ನು ಅಲ್ಲಿ ಬಿಟ್ಬಿಟ್ಟು ಎಲ್ಲೋ ಹೋಗಬೇಕು. So let's go. ಏನು ಹೇಳು, ಏನು ಹೇಳು ಹೋಗ್ಲಿ.
ಏನಿಲ್ಲ. ಏನಿಲ್ಲ.
ಒಂದು ವಾರ ಆಯಿತು ನಾನು ಬಂದು, ಇವನು ಇವತ್ತು ಬರ್ತಾ ಇದ್ದಾನೆ.
ಅಕ್ಕ
ನಿನ್ನೆ ಬಂದಿದ್ದಾನಂತೆ ಊರಿಂದ, ನಾನು ಹೊರಡೋ ದಿನ ಬಂದವನೆ.
ಅಕ್ಕ ಊಡ್ತಾ ಬೈತಾ ಅವತ್ತು ಬಂದಿದ್ದೆ, ನೀವು ಬಾಟ್ಲು ಬೆಲ್ ಮಾಡಿದೆ, ಇದು ಕೊಡಕ್ಕೆ ಬಂದಿದ್ದೆ, ಚಾಕ್ಲೇಟ್ ಕೊಡೋಕ್ಕೆ.
ಹ್ಞೂ, ತೆಗಿನೇ ಇಲ್ಲ.
ತಗಿನೇ ಇಲ್ಲ, ನಾನು ಸಾವು ಹೋಗಿ ಹಚ್ಚಿದಾರೆ ಅನ್ಕೊಂಡು ಅದಕ್ಕೆ.
ಹ್ಞೂ ಹ್ಞೂ ಅಲ್ಲ, ಊರಿಗೆ ಬಂದಿದ್ದೀನಿ ಅಂತ ನಾನು.
ಅಕ್ಕ ನಂಗೆ ಗೊತ್ತಿಲ್ಲ ನೀವು ಬಂದಿರೋದು. ನಿನ್ನೆ ಸಾಯಂಕಾಲ ಬರತ್ತೆ ಹೇಳಿದ್ದು ನಂಗೆ.
ಹ್ಞೂ, ಅವು ಯಾರೂ ಬರೋದೇ ಇಲ್ಲ ಮನೆ ಹತ್ರ.
ಏನು 6 ಗಂಟೆ 6:30 ಆಗೈತೆ, 6 ಗಂಟೆ 6:30 ಆಗೈತೆ ಅವಾಗ ಹೇಳಿದ್ದು ನಂಗೆ ಗೊತ್ತಾ.
ಅವರಿಬ್ರು ರೆಡಿಯಾಗಿ ನಿಂತಿದ್ದಾರೆ.
ತುದಿಗಾಲಲ್ಲಿ.
ತುದಿಗಾಲಲ್ಲಿ ರಮಣ ಅವ್ರು ನಿಂತಿಲ್ಲ, ತುದಿಗಾಲಲ್ಲಿ ನಮ್ಮ ಅಪ್ಪ ಅವ್ರು ನಿಂತಿದ್ದಾರೆ. ನೀನು ನಿಂತಿದ್ಯಾ? ಎಲ್ಲಿಗೆ ಹೋಗ್ಬೇಕು? ಬೆಂಗಳೂರಿಗೆ ಹೋಗ್ಬೇಕು. ಅವನಿಗೆ
ಫ್ರೆಶ್ ಏರ್ ತೊಗೊಳಕ್ಕಾಗ್ತಾ ಇಲ್ಲ ನನಗೆ.
Fresh air polluted, Bengaluru polluted ಏರೇ ಬೇಕಾ ನಿನಗೆ?
polluted ಬೇಕು ನಮಗೆ.
ಇಲ್ಲಿ ಏನದು ವಿಶಾಲವಾದ ವಾತಾವರಣ ಬೇಡ ನಿನಗೆ, ಕೇಯೋಸ್ ಬೇಕು, ಕೇಯೋಸ್ ಅಲ್ವಾ?
ಬೇಡ ಬೇಡ.
ಸೊ ಮಾಲಿಗೆ ಬಂದಿದ್ದೀವಿ ಇವಾಗ. ಇಲ್ಲಿ ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಆಮೇಲೆ ಅವರು ಟ್ರೈನಲ್ಲಿ ಹೋಗ್ತಾರೆ, ನಾನು ರಿಲೇಟಿವ್ಸ್ ಮನೆಗೆ ಹೋಗ್ತೀನಿ. ಸೊ ಇಲ್ಲಿ ಲಗೇಜ್ ಇಡ್ತಾ ಇದ್ದಾರೆ. ಸೆಲ್ಫ್ ಕೌಂಟರ್ಸ್ ಇದು ಲಗೇಜ್ ಇಡೋಕ್ಕೆ.
ನಾನು ಅಪ್ಪನ ಬಾಯಿನೇ ಹೇಳಿಲ್ಲ ಹಂಗೆ, ನಮ್ಮ ಅಪ್ಪನ ಬಾಯಿನೇ ಹೇಳಿಲ್ಲ ಹಂಗೆ.
ಲಗೇಜ್ ಇಡ್ಬೋದು ಇಲ್ಲಿ ನಾವು. ಸೇಫ್ ಲಾಕ್ ಥರ ನಮ್ಮ ಪಾಸ್ವರ್ಡ್ ಇದು ಫೋನ್ ನಂಬರ್ ಕೊಟ್ಟು ಒಂದು ಅಸೈನ್ ಮಾಡ್ತಾರೆ, ಆವಾಗ ಲಗೇಜ್ ಇದ್ರೊಳಗಡೆ ಇಡ್ಬೋದು. ಈ ರಮಣ ವಾಪಸ್ ಊರಿಗೆ ಹೋಗ್ತಾ ಇದ್ದಾರೆ. ಬಾಯ್ ಬಾಯ್ ರಮಣ, ಬಾಯ್. ಹೋಗ್ತಾ ಇದ್ದಾರೆ. ನಾವು ಇನ್ನೊಂದು ಸ್ವಲ್ಪ ಹೊತ್ತು ತಿರ್ಗಾಡ್ಕೊಂಡು ಮನೆಗೆ ಹೋಗ್ತೀವಿ. ಮಾಲಿಂದ ಅಮ್ಮ ನಾನು ಎಲ್ಲರೂ ಆಚೆ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಸೊ ಊಟಕ್ಕೆ ಅಂತ ಆಂಧ್ರ ರುಚುಲಿಗೆ ಬಂದ್ವಿ. ಅಲ್ಲೇ ಯಾವಾಗ ನೋಡಿದ್ರು ಮೆಕ್ಟಿ ಮೆಕ್ಟಿ ತಿಂತಾನೆ ಇರ್ತೀವಿ ಅಂತ ಇಲ್ಲಿ ಕರ್ಕೊಂಬಂದೆ ನಾನು ಊಟಕ್ಕೆ. ಸೊ ಇಲ್ಲಿ ಊಟ ಮಾಡಿಕೊಂಡು ಹೊರಡಬೇಕು. ನಾನು 3 o'clockಗೆ ಅಪಾಯಿಂಟ್ಮೆಂಟ್ ಇದೆ ಪಾರ್ಲರ್ದು. ಸೊ ಅಲ್ಲಿಗೆ ಹೋಗಬೇಕು. ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂದರೆ, ನಾನು ಗಿಫ್ಟ್ ತೊಗೊಳೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅವ್ನ ಮದುವೆಗೆ ಅಟೆಂಡ್ ಮಾಡ್ಬೇಕು ಅಟೆಂಡ್ ಮಾಡ್ಬೇಕು ಅನ್ನೋದೇ ತಲೆಯಲ್ಲಿದೆ. ಲೈಕ್ ಗಿಫ್ಟ್ ತೊಗೊಂಡು ಹೋಗ್ಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ಇವತ್ತು ಕೇಶವ್ ಕಾಲ್ ಮಾಡಿದ್ದೆ ಅಲ್ಲಿ ಶಾಪಿಂಗ್ ಮಾಡ್ಬೇಕಾದ್ರೆ. ಅವಾಗ ಅವನು ಅವ್ನಿಗೆ ರಿಮೈಂಡ್ ಮಾಡಬೇಕಂತಲ್ಲ, ಹಂಗೆ ಮಾತಲ್ಲಿ ಹೇಳ್ದೆ ಗಿಫ್ಟ್ ಬಗ್ಗೆ. ನಾನು ಶಿಟ್, ನಾನು ತೊಗೊಂಡಿಲ್ಲ ಅಂತ ಅಲ್ಲೇ ನೋಡ್ತಾ ಇದ್ದೆ. ಬಟ್ ನನಗೆ ಅದೇನೋ ಪರ್ಫ್ಯೂಮ್ ತೊಗೋಬೇಕಂತಿದ್ದೆ, ಕಪಲ್ ಎಡಿಷನ್ನು. ಬಟ್ ನನಗೆ ಅದೇನೋ ಇಷ್ಟ ಆಗಲಿಲ್ಲ. ಆಮೇಲೆ ಅವನಿಗೆ ಮತ್ತೆ ಫೋನ್ ಮಾಡಿದೆ. ಅವನಿದ್ದವನು ಪಿಚ್ಚಿನ್ ಮಾಡ್ತೀಯಾ ಅಂತ ಅಂದ. ಸರಿ ಆಯಿತು, ಅವ್ರ ಜೊತೆನೇ ಪಿಚ್ಚಿನ್ ಮಾಡೋಣ ಅಂತ ಅಂದೆ. ಆಯಿತು, ಪಿಚ್ಚಿನ್ ಮಾಡಿಬಿಡು, ನಾನು ಎಷ್ಟಾಗತ್ತೆ ಹೇಳು, ನಾನು ಹಾಕ್ಸ್ತೀನಿ ಅಂತ ಅಂದು. ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಆಂಟಿ ಮನೆಗೆ ಹೋಗಿ ಅಲ್ಲಿಂದ ನಾನು ಪಾರ್ಲರ್ಗೆ ಹೋಗ್ತೀನಿ. ಅಮ್ಮ ಅಲ್ಲಿ ಇರ್ತಾರೆ, ಸೊ ನಾನು ಪಾರ್ಲರ್ಗೆ ಹೋಗ್ತೀನಿ ಅಲ್ಲಿಂದ. Sweet and salt lime soda order ಮಾಡಿದ್ವಿ, ಅದು ಬಂದಿದೆ. ಇನ್ನು ಬಿರಿಯಾನಿ ಬರಬೇಕು. ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತು ಚಿಕನ್ ಶೋಲೆ ಕಬಾಬ್ ಆರ್ಡರ್ ಮಾಡಿದ್ವಿ. ಸೊ ಅಮ್ಮ is already eating.
ಊಟ ಮುಗಿಸ್ಕೊಂಡು ನಾನು ಅಮ್ಮ ಆಂಟಿ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ. ಅದಾದಮೇಲೆ ಅಜ್ಜಿ ಅಲ್ಲೇ ಇದ್ದರು, ಅದಕ್ಕೆ ಅವ್ರ ಕಾರಲ್ಲೇ ನಾನು ಪಾರ್ಲರಿಗೆ ಡ್ರಾಪ್ ತೆಗೆಸ್ಕೊಂಡೆ.
ಬಾಯ್ಲಿ ಚಿಕ್ಕು, ನೀರಲ್ಲಿ ಆಡ್ಬೇಡ, ಬಾಯ್ಲಿ, ನೀರಲ್ಲಿ ಆಡ್ಬೇಡ, ಬಾಯ್ಲಿ. ಬರ್ತೀಯಾ ಇಲ್ಲಿ? ಚಾಕ್ಲೇಟ್ ಬೇಡವಾ ನಿನಗೆ? ಚಾಕ್ಲೇಟ್ ಬೇಕಾ ಬೇಡವಾ? ಬಾಯಲ್ಲಿ ಕೊಡ್ತೀನಿ. ಸೊ ಇವಾಗ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು, ಅಲ್ಲಿ ಏನಾಯಿತು ಅಂದರೆ, ನಾನು ಹೇರ್ ವಾಶ್ ಮಾಡಿಸೋದ್ನಲ್ಲ, ಬೆಂಗಳೂರಲ್ಲಾದರೆ ಹೇರ್ ವಾಶ್ ಮಾಡಿದ್ರೆ blow dry, full blow dry ಮಾಡಿ ಸೆಟ್ ಮಾಡಿ ಕಳಿಸ್ತಾರೆ. ಬಟ್ ಇಲ್ಲಿ ಬರೀ ಅರ್ಧ ಬರ್ಧ ಮಾಡಿ ಅರ್ಧ ಬರ್ಧ ಒದ್ದೆ ಕೂದಲಲ್ಲೇ ಕಳಿಸೋದು. ನನಗೆ ಸರ್ವಿಸ್ ಬೇಜಾರಾಗೋಯ್ತು ಅದು ಆ ಥರ ಮಾಡಿದ್ದಕ್ಕೆ. ಸೊ ಇವಾಗ ಮನೆಗೆ ಬಂದು ಸ್ಟ್ರೈಟ್ನಿಂಗ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ಇವಾಗ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆದಮೇಲೆ ತೋರಿಸ್ತೀನಿ ಹೆಂಗೆ ರೆಡಿ ಆಗಿದ್ದೀನಿ ಅಂತ. So keep watching. So ready ಆಗಿದ್ದೀನಿ. ಇದು ನನ್ನ ಔಟ್ಫಿಟ್ ಇವತ್ತು. ಒಂದು ಯಾರ್ಯಾರು ನಂದು ಎತ್ನಿಕ್ ಕಲೆಕ್ಷನ್ ವೀಡಿಯೋ ನೋಡಿರ್ತೀರ, ಅದರಲ್ಲಿ ಗೊತ್ತಿರುತ್ತೆ ಇದೇನು, ಯಾವಾಗ ನಾನು ಹೊಲ್ಸಿದ್ದು ಏನು ಅಂತ. So I am ready. ನನ್ನ ಫ್ರೆಂಡ್ ಬರ್ತಾ ಇದ್ದಾನೆ ಪಿಕ್ ಮಾಡೋಕ್ಕೆ. ಸೊ ಅವ್ನು ಬಂದಮೇಲೆ ಹೊರಡಬೇಕು.
ನನ್ನ ಫ್ರೆಂಡ್ ಪಿಕ್ ಮಾಡಿ ನನ್ನ, ನಾವು ಫಸ್ಟು ಹೋಗಿದ್ದು ಜ್ಯುವೆಲ್ರಿ ಶಾಪ್, because gift ತೊಗೊಂಡಿರಲಿಲ್ಲ, so gift ತೊಗೋಬೇಕಿತ್ತು.
ರೆಡಿಯಾಗಿ ಹೊರಟ್ರೆ ಇಲ್ಲಿ ಜ್ಯುವೆಲ್ರಿ ಶಾಪಿಗೆ ಹೋಗಿ ಇವಾಗ ಗಿಫ್ಟ್ ತೊಗೊಂಬನ್ನಿ ಅಂತ ಹೇಳಿದಾರೆ. ಇವಾಗ ಗಿಫ್ಟ್ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ 8:30 ಆಗ್ತಾ ಇದೆ ಟೈಮ್. ಓ ಗಾಡ್.
ಫೋಟೋಗೋಸ್ಕರ ತುಂಬ ಜನ ಇದ್ದರು ಅಂತ ನಾವು ಫಸ್ಟ್ ಫೋಟೋ ತೆಗೆಸ್ಕೊಂಡಲ್ಲೇ ಹೊಟ್ಟೆ ತುಂಬ ಹಸಿತಿತ್ತು ಅಂತ ಊಟ ಮಾಡೋಕ್ಕೆ ಬಂದ್ವಿ ಫಸ್ಟು. ಊಟ ತುಂಬಾ ಚೆನ್ನಾಗಿತ್ತು.
Hi hi.
ಹಾಯ್ ಮಾಡು. ಹಾಯ್. ಈ ಹುಡುಗ ನನ್ನ ಕೈಗೆ ಸಿಕ್ಕಿಲ್ಲ ಅವಾಗ್ಲಿಂದ. ಸೋ ಬ್ಯಾಡ್. ಇವಾಗ ಮುಖ ತೋರ್ಸಕ್ಕೂ ತೋರ್ಸಿರ್ಲಿ ಮುಖ, ಪರವಾಗಿಲ್ಲ.
Good morning. So ರಾತ್ರಿ ಬಂದಿದ್ದು ಲೇಟ್ ಆಯಿತು, 12 ಗಂಟೆನೇ ಆಗೋಗಿತ್ತು ಮನೆ ಬರೋ ಅಷ್ಟರಲ್ಲಿ. ಎಲ್ಲ ಫ್ರೆಂಡ್ಸ್ ಸಿಕ್ಕಿದ್ರು, ಆಮೇಲೆ ತುಂಬ ಜನ ಇದ್ದರು, ಲೇಟಾಗೋಯ್ತು ಫೋಟೋ ತೆಗೆಸ್ಕೊಳ್ಳೋದೆಲ್ಲ. ಸೊ ಲೇಟಾಗಿ ಬಂದೆ, ಅದಕ್ಕೆ ವೀಡಿಯೋ ರಾತ್ರಿ ನಾನೇನೋ ಮಾತಾಡೋಕ್ಕಾಗಿಲ್ಲ ಬಂದಮೇಲೆ. ಸೊ ಇವಾಗ ಟೈಮ್ ಬಂದು 8 ಗಂಟೆ ಆಗ್ತಾಯಿದೆ. ಸೊ 8 ಗಂಟೆ ಆಗಿದೆ ಆಲ್ರೆಡಿ. ಇವಾಗ ರೆಡಿ ಆಗಬೇಕು, ರೆಡಿಯಾಗಿ ಹೊರಡಬೇಕು. 9:10ಕ್ಕೆ ದಾರಿ ಇದೆ. ಸೊ ಬೇಗ ಬೇಗ ರೆಡಿಯಾಗಿ ಬೇಗ ಬೇಗ ಹೊರಡಬೇಕು. ಸೊ ಸಿಗ್ತೀನಿ ರೆಡಿ ಆದಮೇಲೆ ನಿಮಗೆ. ಸೊ ನಾನು ರೆಡಿ ಆಗಿದ್ದೀನಿ. ಇದು ನನ್ನ ಫೈನಲ್ ಔಟ್ಫಿಟ್. ಇವಾಗ ಹೊರಡಬೇಕು, ಆಗಲೇ ಲೇಟ್ ಆಗಿದೆ, ಹೊರಡಬೇಕು ಇವಾಗ.
ನಾನು ಹೊರಟಾಗ ಆಗಲೇ 9:30 ಆಗಿತ್ತು. ಸೊ ಬೇಗ ಬೇಗ ಕ್ಯಾಬ್ ಮಾಡಿ ಬೇಗ ಬೇಗ ಹೊರಟೆ ನಾನು, ದಾರೆಗೆ ಲೇಟ್ ಆಗಬಾರ್ದು ಅಂತ.
ಫುಲ್ ಫೋಟೋ ಸೆಷನ್ ಮಾಡ್ತಾ ಇದಾರೆ ಅಲ್ಲಿ. ನಮ್ಮನ್ ಬಿಟ್ಬಿಟ್ಟು ಫೋಟೋ ಸೆಷನ್ ಮಾಡ್ತಿದ್ದೀರಲ್ಲ, ನೀ ಫ್ರೆಂಡ್ಸಾ? ಫೋಟೋ ನೀವ್ ಹೇಳ್ಬೇಕು, ಕರಿಬೇಕು ತಾನೆ. You have to call. Coffee ಕುಡಿತಾ ಇದ್ವಿ. ಓ ಹೌದು. ಸೊ ನಾನು ಮನೆ ವಾಪಸ್ ಬಂದಿದ್ದೀನಿ. ನನ್ನ ಕಣ್ಣೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, I am so tired. ನನಗೆ ಸಖತ್ ಎಕ್ಸಾಸ್ಟ್ ಆಗೋಯ್ತು. ಅಲ್ಲಿ ಊಟ ಮಾಡೋಕ್ಕೆ ಹೋದಾಗ ಅಂತೂ ಫುಲ್ ಸೆಕೆಗೆ ಊಟ ಮಾಡೋಕ್ಕೂ ಆಗಲಿಲ್ಲ ನನಗೆ. ಫುಲ್ ಸ್ವೆಟ್ ಆಗ್ತಿದ್ದೆ ನನಗೆ. ಅದಾದಮೇಲಂತೂ ಫುಲ್ ಸುಸ್ತಾದಂಗೆ, ಎಕ್ಸಾಸ್ಟ್ ಆದಂಗೆ ಆಗೋಯ್ತು. ನಾನು ಅಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ. ಆಮೇಲೆ ನನ್ನ ಫ್ರೆಂಡಿಗೆ ಪ್ಲೀಸ್ ನನ್ನ ಡ್ರಾಪ್ ಮಾಡಿಬಿಡು ಅಂತ ಕರ್ಕೊಂಡು ಹೋಗ್ಬಿಟ್ಟೆ. ಸೊ ನಾನು ಡ್ರಾಪ್ ಮಾಡಿ ನಾನು ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಮ್ಮ ಆಂಟಿ ಮನೆಯಲ್ಲಿ ರೆಸ್ಟ್ ತೊಗೊಂಡು, ಜಾಸ್ತಿ ವೀಡಿಯೋಸ್ ಮಾಡಿಲ್ಲ, ಯಾಕಂದರೆ it was more about me.
Meeting my old friends, ಅವ್ರ ಜೊತೆ ಮಾತಾಡೋದು, ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅವ್ನ ಮದುವೆದಷ್ಟೇ ನಾನು ವೀಡಿಯೋ ಮಾಡಿದೆ. ಆ್ಯಂಡ್ ಊಟ ಮಾಡಿ ಹೋಗಿ ಒಂದು ಸ್ವಲ್ಪ ಹೊತ್ತು ನಮ್ಮ ಆಂಟಿ ಮನೆಯಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ 4:30 ಹಂಗೆ ಹೊರಟೆ. ಇವಾಗ ಮನೆಗೆ ಬಂದಿದ್ದೀನಿ. And it was nice. ನಾನು ಎಷ್ಟೊಂದು ಫ್ರೆಂಡ್ಸ್ನ ಕಾಲೇಜ್ ಮುಗಿದ ಮೇಲೆ ಮೀಟೇ ಮಾಡಿರಲಿಲ್ಲ, ಇವಾಗ ಮೀಟ್ ಮಾಡಿದೆ. ತುಂಬ ಖುಷಿ ಆಯಿತು ಅವರನ್ನೆಲ್ಲ ಮೀಟ್ ಮಾಡಿ ಆಫ್ಟರ್ ಇಯರ್ಸ್ ಆಲ್ಮೋಸ್ಟ್. ಸೊ ಖುಷಿ ಆಯಿತು ಮೀಟ್ ಮಾಡಿ. ಹ್ಯಾಡ್ ಅ ನೈಸ್ ಟೈಮ್ 2 ದಿನ. ಇವಾಗ ಬ್ಯಾಕ್ ಟು ಪೆವಿಲಿಯನ್. ನಾಳೆಯಿಂದ ಆಫೀಸ್, ನಾಳೆಯಿಂದ ಅದೇ ರುಟೀನ್. ಸೊ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.